Hallelujah, praise the Lord. ಯೇಸು ಕ್ರಿಸ್ತರ ನಾಮದಲ್ಲಿ ಎಲ್ಲರಿಗೂ ನನ್ನ ವಂದನೆಗಳು. ದೇವರು ಪ್ರೀತಿ ಸ್ವರೂಪನಾಗಿದ್ದಾನೆ. ದೇವರ ಪ್ರೀತಿ ಅದು ಎಣಿಸ್ಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಈ ಲೋಕದ ಪ್ರೀತಿಗಿಂತ ದೇವರ ಪ್ರೀತಿ ಉನ್ನತವಾಗಿದೆ. ನಾವು ಮನುಷ್ಯರಾದ ನಾವು ನಮ್ಮ ಮಕ್ಕಳನ್ನಾಗಲಿ ಅಥವಾ ಬೇರೆಯವರನ್ನಾಗಲಿ, ರಿಲೇಷನ್ ಆಗಲಿ ಎಲ್ಲರನ್ನೂ ಪ್ರೀತಿ ಮಾಡ್ತೀವಿ. ಆದರೆ ಆ ಪ್ರೀತಿಯಲ್ಲಿ ಕಪಟವಿರಬಹುದು, ಆದರೆ ದೇವರ ಪ್ರೀತಿಯಲ್ಲಿ ಕಪಟವಿರುವುದಿಲ್ಲ. ಯಾಕೆಂದರೆ ತನ್ನ ಮಕ್ಕಳನ್ನು, ಇಡೀ ಲೋಕವನ್ನು ಸೃಷ್ಟಿಸಿದ ದೇವರು ಆತನಾಗಿದ್ದಾನೆ. ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಆತನು ಒಂದೇ ಪ್ರೀತಿಯನ್ನು ತೋರಿಸುತ್ತಾನೆ. ಇವರು ಬಡವರು, ಇವರು ಶ್ರೀಮಂತರು ಎಂಬುದಾಗಿ ಯಾವುದೇ ಕಪಟವಿಲ್ಲದ ಹಾಗೆ ಆತನು ನಮ್ಮನ್ನು ಎಲ್ಲ ರೀತಿಯಲ್ಲೂ ಕೂಡ ಒಂದೇ ಪ್ರೀತಿಯಾಗಿ ಪ್ರೀತಿಸುತ್ತಾನೆ. ಹಾಗೆ ಬೈಬಲ್ ಹೇಳುತ್ತೆ ಒಂದು ಮಾತು, ತಾಯಿ ಗರ್ಭವನ್ನು ಧರಿಸುವುದಕ್ಕಿಂತ ಮುಂಚೆ, ತಾಯಿಯ ಗರ್ಭದಲ್ಲಿ ರೂಪಿತವಾಗೋಕ್ಕಿಂತ ಮುಂಚೆ ದೇವರು ಏನ್ ಮಾಡಿದ್ದಾರೆ? ನಮ್ಮನ್ನು ನೋಡಿದ್ದಾರೆ. ತಾಯಿಯ ಗರ್ಭದಲ್ಲಿ ನಾವು ರೂಪಿತವಾಗೋಕ್ಕಿಂತ ಮುಂಚೆನೆ ಆತನ ಪ್ರೀತಿ, ಆತನ ಕಣ್ಣುಗಳು ನಮ್ಮನ್ನು ನೋಡಿರುತ್ತವೆ. ಈ ಲೋಕದ ಪ್ರೀತಿ ಹೇಗೆ ಅಂದರೆ, ಮನುಷ್ಯರಾದ ನಾವು ನಮ್ಮ ಮಕ್ಕಳನ್ನು ಪ್ರತಿಯೊಂದು ಕ್ಷಣವೂ ಅವರನ್ನು ಗಮನಿಸೋದು, ಅಥವಾ ಅವ್ರು ಏನ್ ಮಾಡ್ತಿದ್ದಾರೆ, ಎಲ್ಲಿ ಹೋಗ್ತಿರ್ತಾರೆ, ಎಲ್ಲಿ ಬರ್ತಿದ್ದಾರೆ ಎಂಬುದಾಗಿ ಪ್ರತಿಯೊಂದನ್ನು ಗಮನಿಸ್ತೀವಿ. ಆದರೆ ನಮ್ಮನ್ನು ಸೃಷ್ಟಿ ಮಾಡಿದಂಥ ದೇವರು ಎಷ್ಟೋ ಉನ್ನತವಾದ ಪ್ರೀತಿಯನ್ನು ನಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾನೆ. ಹೇಗೆ ಅಂದ್ರೆ, ಈ ಲೋಕದಲ್ಲಿ ನಾವು ಅನೇಕರಿಗೆ ಅನೇಕ ರೀತಿಯಲ್ಲಿ ಪ್ರೀತಿ ತೋರಿಸಬಹುದು, ಆದರೆ ದೇವರ ಪ್ರೀತಿ ಅಮೂಲ್ಯವಾಗಿದೆ. ದೇವರ ಪ್ರೀತಿ ಶ್ರೇಷ್ಠವಾದದ್ದು. ದೇವರ ಪ್ರೀತಿ ಅದು ಎಣಿಸ್ಲಿಕ್ಕೆ ಆಗೋದಿಲ್ಲ. ಆತನಿಗೆ ನಾವು ಏನು ಕೊಟ್ಟರು ಕೂಡ ಸಾಲದು. ಹೇಗೆ ಅಂದ್ರೆ, ನಾವು ಕಷ್ಟದಲ್ಲಿರ್ಬೋದು, ಕಣ್ಣೀರಿನಲ್ಲಿರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಆತನ ಏನ್ ಮಾಡ್ತಾನೆ? ನಮ್ಮನ್ನು ಪ್ರೀತಿಸುತ್ತಾನೆ. ಆತನ ಪ್ರೀತಿ ಎಷ್ಟೋ ಅಪಾರವಾಗಿದೆ. ಆತನ ಪ್ರೀತಿ ಎಣಿಸ್ಲಿಕ್ಕೆ ಆಗೋದಿಲ್ಲ. ನಾವು ಕಷ್ಟ ಕಾಲದಲ್ಲಿ ಆತನನ್ನು ಮೊರೆ ಇಟ್ಟಾಗ, ನಾವು ಪ್ರೀತಿಯಿಂದ ಆತನನ್ನು ಕರೆದಾಗ ಸದುತ್ತರವನ್ನು ದಯಪಾಲಿಸುವ ಆತನಾಗಿದ್ದಾನೆ. ಬೈಬಲ್ ಹೇಳುತ್ತೆ, ಕಷ್ಟ, ಕಣ್ಣೀರು, ಹೋರಾಟ, ದುಃಖ ಏನೇ ಬಂದರೂ ನನ್ನನ್ನು ನೆನೆಸಿಕೊಳ್ಳಿರಿ ಎಂಬುದಾಗಿ, ನನ್ನನ್ನು ಪ್ರಾರ್ಥನೆ ಮಾಡಿರಿ ಎಂಬುದಾಗಿ. ಆ ರೀತಿ ನಾವು ಆತನನ್ನು ಪ್ರೀತಿಸೋದಾದ್ರೆ ನಮಗೆ ಪ್ರತಿಯೊಂದು ಕೂಡ ಹುಡುಕಿಕೊಂಡು ಬರುತ್ತದೆ. ಅದೇ ರೀತಿಯಲ್ಲಿ ನಾವು ಈ ಲೋಕದಲ್ಲಿ ಅನೇಕರಿಗೆ ದೇವರ ಪ್ರೀತಿಯನ್ನು ಸಾರಬೇಕು, ಅನೇಕರಿಗೆ ಆತನ ಪ್ರೀತಿ ಹೇಗೆ ಎಂಬುದನ್ನು ತಿಳಿಸಿಕೊಡಬೇಕು. ನಾವು ಮಾತನಾಡುವ ಮಾತುಗಳಿಂದ ಎಲ್ಲರಿಗೂ ಗೊತ್ತಾಗಬೇಕು, ಓ ಡಿಫ್ರೆಂಟ್ ಆಗಿ ಮಾತಾಡ್ತಾರೆ ಇವರು ಎಂಬುದಾಗಿ. ಅದೇ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ಪ್ರೀತಿಯನ್ನು ಹಂಚಬೇಕು. ಅದೇ ಕಪಟದ ಪ್ರೀತಿಯಲ್ಲ, ನಿಜವಾದ ಪ್ರೀತಿಯನ್ನು, ದೇವರ ಪ್ರೀತಿಯನ್ನು ಹಂಚುವಾಗ ಪ್ರತಿಯೊಬ್ಬರು ಮನ ಕರಗಿ ಆತನ ಸನ್ನಿಧಾನಕ್ಕೆ ಬರಲಿಕ್ಕೆ ಸಾಧ್ಯವಾಗುತ್ತೆ. ದೇವರ ಪ್ರೀತಿಯನ್ನು ಪ್ರತಿಯೊಬ್ಬರಿಗೂ ಹಂಚಬೇಕಾಗಿದೆ. ದೇವರ ಪ್ರೀತಿಯನ್ನು ನಾವು ಮಕ್ಕಳಿಗೆ, ಎಷ್ಟೇ ಜನ ಮಕ್ಕಳು ಇರಲಿ, ಒಂದೇ ಸಮವಾಗಿ ನಾವು ಪ್ರೀತಿಯನ್ನು ಹಂಚುತ್ತೇವೆ. ಹೌದು, ಎಷ್ಟು ಜನ ಮಕ್ಕಳಿರಲಿ, ಆಗಿನ ಕಾಲದಲ್ಲಿ 12, 13, 14 ಜನ ಮಕ್ಕಳು ಇರ್ತಾ ಇದ್ರು. ಅವ್ರಿಗೆ ಪ್ರತಿಯೊಬ್ಬರಿಗೂ ತಂದೆ ತಾಯಿ ಅದೇ ರೀತಿಯಲ್ಲಿ ಪ್ರೀತಿ ಮಾಡ್ತಿದ್ರು. ಅದೇ ರೀತಿಯಲ್ಲಿ ನಾವು ಕೂಡ ನಮ್ಮ ಮಕ್ಕಳಿಗೆ ಹೇಗೆ ಪ್ರೀತಿ ಮಾಡ್ತೀವೋ ಅದೇ ರೀತಿಯಲ್ಲಿ ನಮ್ಮ ನೆರೆ ಹೊರೆಯವರನ್ನಾಗಲಿ, ಫ್ರೆಂಡ್ಸ್ನಾಗಲಿ, ಪ್ರತಿಯೊಬ್ಬರನ್ನು ಕೂಡ ದೇವರ ಪ್ರೀತಿ ತೋರಿಸಿದಾಗ ಅವರ ಮನ ಕರಗಿ ಅವರ ಕಷ್ಟಗಳೇನೇ ಇದ್ರೂ ಕೂಡ ನಾವು ಪ್ರೀತಿಯಿಂದ ಮಾತಾಡಿದಾಗ ಅವರ ಕಷ್ಟಗಳನ್ನು ಮರೆತು ಹೋಗಿ ಅವ್ರು ಹೇಳ್ತಾರೆ, ಇವ್ರು ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ ಎಂಬುದಾಗಿ. ನಮ್ಮ ಪ್ರೀತಿ ಅವರಿಗೆ ಹಂಚು ಅಂದ್ರೆ, ನಮ್ಮ ಪ್ರೀತಿ ಅಂದ್ರೆ ನಮ್ಮ ಸ್ವತಃ ಪ್ರೀತಿ ಅಲ್ಲ, ದೇವರ ಪ್ರೀತಿಯನ್ನು ನಾವು ಹಂಚುವಾಗ, ಈ ಲೋಕದ ಪ್ರೀತಿ ಅಲ್ಲ, ದೇವರ ಪ್ರೀತಿಯನ್ನು ನಾವು ಹಂಚುವಾಗ ಆ ಪ್ರೀತಿ ಇನ್ನೊಬ್ಬರಿಗೆ ಅವರು ಹಂಚುತ್ತಾರೆ. ಹೌದು, ಅದೇ ರೀತಿಯಲ್ಲಿ ನಾವೇನ್ ಮಾಡ್ಬೇಕು? ಪ್ರತಿಯೊಬ್ಬರನ್ನು ಕೂಡ ಪ್ರೀತಿಯಿಂದ ಮಾತಾಡಿಸ್ಬೇಕು. ದೇವರು ಎಷ್ಟು ಉನ್ನತವಾಗಿ ನಮ್ಮನ್ನು ಪ್ರೀತಿಸಿದ್ದಾರಲ್ವಾ? ಹೌದು, ನಮ್ಮ ನಮ್ಮ ಕಷ್ಟಗಳಾಗಿರ್ಬೋದು, ಕಣ್ಣೀರು ಇರ್ಬೋದು, ಪ್ರತಿಯೊಂದು ವಿಚಾರದಲ್ಲಿ ಕೂಡ ದೇವರು ನಮ್ಮನ್ನು ಪ್ರೀತಿಸುತ್ತಾರೆ. ಹೌದು, ನಾವು ಯಾವ ರೀತಿಯಲ್ಲಿ ನಾವು ಏನೇ ಕಷ್ಟ ಬಂದರೂ ಕೂಡ ದೇವರೇ ಅಪ್ಪ, ದೇವರೇ ನಮ್ಗೆ ಸಹಾಯ ಮಾಡು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ. ಅಥವಾ ನಮಗೆ ಸಹಾಯಕರು ಯಾರೂ ಇಲ್ಲ, ನೀನ್ ಬಿಟ್ಟರೆ ನಮ್ಗೆ ಯಾರೂ ಇಲ್ಲ ಎಂಬುದಾಗಿ ಪ್ರಾರ್ಥನೆ ಮಾಡ್ತೀವಿ. ಆ ರೀತಿಯಲ್ಲಿ ದೇವರು ಏನ್ ಮಾಡ್ತಾರೆ, ಆ ಟೈಮಲ್ಲಿ ನಮಗೆ ಸಂತೈಸ್ತಾರೆ, ಪ್ರೀತಿಯಿಂದ ನೋಡ್ಕೊಳ್ತಾರೆ. ಹೌದು, ನಾವು ಆತನ ಮಕ್ಕಳಾಗಿದ್ದೇವೆ ನಾವು. ಹೌದು, ಆತನ ಮಕ್ಕಳಾಗಿದ್ದೇವೆ. ಹಾಗಾಗಿ ನಾವು ಕೇಳುವಂತ ಒಂದು ನಮ್ಮ ಈ ಲೋಕದ ಮಕ್ಕಳು ಏನ್ ಮಾಡ್ತಾರೆ, ಅಪ್ಪ ನನಗೆ ಅದು ಬೇಕು, ಅಮ್ಮ ಇದನ್ನ ಬೇಕು ಅಂತ ಎಂಬುದಾಗಿ ನಮ್ಮನ್ನು ಕೇಳ್ತಾರೆ. ಹಾಗೆ ನಮ್ಮನ್ನು ಸೃಷ್ಟಿ ಮಾಡಿದಂಥ ದೇವರನ್ನ ನಾವು ಕೇಳೋದ್ರಲ್ಲಿ ತಪ್ಪಿಲ್ಲ. ಯಾಕೆ ಅಂದ್ರೆ ಆತನ ಮಕ್ಕಳಾಗಿದ್ದೇವೆ ನಾವು, ಆತನ ಪ್ರೀತಿ ಸ್ವರೂಪನಾಗಿದ್ದಾನೆ, ನಮ್ಮ ತಂದೆ ಆಗಿದ್ದಾನೆ ಆತನು, ಆತನನ್ನು ಕೇಳೋದ್ರಲ್ಲಿ ತಪ್ಪಿಲ್ಲ. ಹೌದು ಪ್ರಿಯರೇ, ಅದೇ ರೀತಿಯಲ್ಲಿ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮಗೆ ಹೇಳಲಿಕ್ಕೆ ಒಂದೇ ಒಂದು ಇಷ್ಟಪಡುತ್ತೇನೆ, ಎಲ್ಲರೂ ಕೂಡ ದೇವರ ಪ್ರೀತಿಯನ್ನು ಕಂಡುಕೊಳ್ಳಿರಿ. ಈ ಲೋಕದ ಪ್ರೀತಿಯಲ್ಲ, ದೇವರಿಗೆ ಆತುಕೊಂಡಾಗ, ದೇವರ ಪ್ರೀತಿಯನ್ನು ಕಂಡುಕೊಂಡಿರುವಾಗ ಪ್ರತಿಯೊಂದು ನಮಗೆ ಏನ್ ಬೇಕು ಪ್ರತಿಯೊಂದು ಕೂಡ ಅವಶ್ಯಕವೇ ಹುಡುಕಿಕೊಂಡು ಬರ್ತವೆ. ಪ್ರಾರ್ಥನೆ ಮಾಡಬೇಕು, ಆತನ ಸನ್ನಿಧಿಯಲ್ಲಿ ಕೂತ್ಕೊಳ್ಬೇಕು, ವಾಕ್ಯ ಓದ್ಬೇಕು, ಮಾತನಾಡಬೇಕು, ಪ್ರತಿಯೊಂದು ಕೂಡ ಆತನ ವಾಕ್ಯದ ಪ್ರಕಾರ ನಡೀಬೇಕು, ಆತನ ಪ್ರೀತಿ ಅನೇಕರಿಗೆ ತೋರಿಸಿಕೊಳ್ಳಬೇಕು. ಹೌದು, ಅದೇ ರೀತಿಯಲ್ಲಿ ನಾವು ಮಾಡ್ತಾ ಹೋಗ್ತಾ ಇರುವಾಗ ಪ್ರತಿಯೊಬ್ಬರಲ್ಲಿ ಕೂಡ ದೇವರ ಪ್ರೀತಿ ಹುಟ್ಟುತ್ತದೆ ಪ್ರಿಯರೇ. ಹೌದು, ಅದೇ ರೀತಿಯಲ್ಲಿ ನಾವು ಪ್ರಾರ್ಥನೆ ಮಾಡುವಾಗ ಪ್ರತಿಯೊಂದು ವಿಚಾರದಲ್ಲಿ ಆಗಲಿ, ನಮ್ಮ ಕಷ್ಟಗಳು, ಕಣ್ಣೀರು, ಹೋರಾಟ, ದುಃಖ ಏನೇ ಇರಲಿ, ಅದರ ಮಧ್ಯದಲ್ಲಿ ನಾವು ಪ್ರಾರ್ಥನೆ ಮಾಡುವಾಗ ದೇವರ ಪ್ರೀತಿ ನಮ್ಮೊಟ್ಟಿಗೆ ಇರುವಾಗ ಅವೆಲ್ಲವನ್ನು ಮರೆತು ಆತನೇನ್ ಮಾಡ್ತಾನೆ, ಆ ತಕ್ಕ ಸಮಯಕ್ಕೆ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಒದಗಿಸಿ ಕೊಡುವಾತನಾಗಿದ್ದಾನೆ. ಆತನ ವಾಕ್ಯವನ್ನು ಓದುವಾಗ ಅಥವಾ ಆತನ ಮಾತುಗಳನ್ನು ಕೇಳಿಸ್ಕೊಳ್ಳುವಾಗ ಪ್ರತಿಯೊಂದು ವಿಚಾರದಲ್ಲಿ ಕೂಡ ದೇವರು ನಮಗೆ ಸಹಾಯಕನಾಗಿದ್ದಾನೆ ಪ್ರಿಯರೇ. ಆತನ ಪ್ರೀತಿ ಅಮೂಲ್ಯವಾದದ್ದು, ಅದು ಎಣಿಸ್ಲಿಕ್ಕೆ ಆಗೋದಿಲ್ಲ. ಈ ಲೋಕದಲ್ಲಿ ಯಾರು ಕೂಡ ಆ ಪ್ರೀತಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ತಂದೆ ತಾಯಿ ಅಥವಾ ಮಕ್ಕಳು ಒಂದು ಏಜಿಗೆ ಬರೋ ತನಕ ಪ್ರೀತಿ ಮಾಡ್ಬೋದು, ಒಂದು ಏಜ್ ಬರೋ ತನಕ ಪ್ರೀತಿ ಮಾಡ್ಬೋದು. ಆದ್ರೆ ನಮ್ಮ ದೇವರು ಸೃಷ್ಟಿಕರ್ತನು ನಾವು ನಿತ್ಯ ಜೀವ ನಾವು ಈ ಲೋಕದಲ್ಲಿ ಇರುವ ತನಕ ಆತ ನಮ್ಮ ಸದಾಕಾಲವೂ ಏಕ ರೀತಿಯಲ್ಲಿ ಪ್ರೀತಿ ಮಾಡ್ತಾರೆ. ಆದರೆ ಮಕ್ಕಳಾಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು, ಆದರೆ ನಾವು ಹುಟ್ಟಿದಂಥ ಮಕ್ಕಳಾಗಿರ್ಬೋದು, ನಮಗೆ ಹುಟ್ಟಿದಂಥ ಮಕ್ಕಳಾಗಿರ್ಬೋದು, ಒಂದು ಏಜ್ ಬಂದಮೇಲೆ ಅವರವರ ಪ್ರೀತಿ ಬದಲಾಗಬಹುದು. ಆದರೆ ದೇವರ ಪ್ರೀತಿ ಎಂದಿಗೂ ಬದಲಾಗೋದಿಲ್ಲ ಪ್ರಿಯರೇ. ಹೌದು, ಆತನನ್ನೇ ಆತುಕೊಳ್ಳಿರಿ, ಆತನ ಮಾತನ್ನು ಕೇಳಿರಿ, ಆತನ ವಾಕ್ಯವನ್ನು ಕೇಳಿರಿ. ಆಗ ಆ ಪ್ರೀತಿ ಅನೇಕರಿಗೆ ಹಂಚುವಂತೆ ನೀವು ಸಹಾಯ ಮಾಡ್ರಿ ಎಂಬುದನ್ನು ಪ್ರಾರ್ಥನೆ ಮಾಡ್ತೇನೆ ಪ್ರಿಯರೇ. ಈ ಒಂದು ವಿಡಿಯೋವನ್ನು ಯಾರ್ಯಾರು ನೋಡ್ತಾ ಇದ್ದಾರೋ ಅವರೆಲ್ಲರನ್ನೂ ಕೂಡ ದೇವರ ಆಶೀರ್ವಾದ ಮಾಡಲಿ ಎಂಬುದನ್ನು ನಾನು ಪ್ರಾರ್ಥನೆ ಮಾಡ್ತಿದ್ದೀನಿ. ಚಿಕ್ಕ ಪ್ರಾರ್ಥನೆಯನ್ನು ಮಾಡಿ ಈ ಒಂದು ವಾಕ್ಯವನ್ನು ಮುಗಿಸುತ್ತೇನೆ. Hallelujah. Thank you Lord, thank you Jesus. ಪರಿಶುದ್ಧನೇ, ಪರಿಶುದ್ಧನೇ, ಮಹೋನ್ನತನಾದ ಕರ್ತನೇ, ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ ರಾಜ. ಈ ಒಂದು ಕರ್ತನೆ, ಈ ಒಂದು ಒಳ್ಳೆಯ ಸಮಯವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ಇದು ಒಂದು ಪ್ರೀತಿಯ ವಿಚಾರದಲ್ಲಿ ಕರ್ತನೆ, ನಾವು ಅನೇಕ ರೀತಿಯಲ್ಲಿ ಮಾತನಾಡಿಕೊಳ್ಳಿರುವಾಗ ನಿನ್ನೊಟ್ಟಿಗೆ ಮಾತನಾಡಿದ್ದೀಯಾ. ಈ ಒಂದು ವಿಡಿಯೋವನ್ನು ಯಾರು ನೋಡ್ತಿದ್ದಾರೆ ಅವರೆಲ್ಲರಿಗೂ ಕೂಡ ಕರ್ತನೆ ಆಶೀರ್ವಾದವಾಗಲಿ ಅಂತ ಪ್ರಾರ್ಥನೆ ಮಾಡ್ತೇನಪ್ಪ. ಯಾರು ಕಷ್ಟದಲ್ಲಿ ಕಣ್ಣೀರಿನಲ್ಲಿ ಇದ್ದಾರೋ ಅಂಥವರಿಗೆ ಸಂತೈಸಬೇಕಾಗಿ ಬೇಡ್ಕೊಳ್ತೇನೆ ರಾಜ ಏಸಯ್ಯ. ಅಂಥವ್ರನ್ನ ಮುಟ್ಟಬೇಕಾಗಿ ಬೇಡ್ಕೊಳ್ತೇನೆ ಅಪ್ಪ ಏಸಯ್ಯ. ನೀನು ಆಶೀರ್ವಾದವನ್ನು ಸುರಿಯುವಂತ ದೇವರಾಗಿದ್ದೀಯಾ, ಪ್ರೀತಿ ಸ್ವರೂಪನಾಗಿದ್ದೀಯಾ ರಾಜ. ಹೌದು ಕರ್ತನೆ, ನಿನ್ನ ಪ್ರೀತಿ ಎಲ್ಲರ ಮೇಲೆ ಇಳಿದು ಬರಲಿ ಯೇಸು ನಾಮದಲ್ಲಿ ಕರ್ತನೆ. ಪ್ರತಿಯೊಬ್ಬೊಬ್ಬರ ಮೇಲೆ ಇಳಿದು ಬರಲಿ ಯೇಸು ನಾಮದಲ್ಲಿ ಕರ್ತನೆ. ಈ ಒಂದು ವಾಕ್ಯವನ್ನು ಕೇಳಿಸ್ಕೊಂಡ ಪ್ರತಿಯೊಬ್ಬ ಮಕ್ಕಳ ಕರ್ತನೆ ಒಂದು ಮನೋನೇತ್ರಗಳು ತೆರೆಯಲ್ಪಡಲಿ ಕರ್ತನೆ. ಅವರು ಹೃದಯದಲ್ಲಿರುವಂತಹ ಪ್ರತಿಯೊಂದು ಕಲ್ಮಶ ತೆಗೆದು ಹಾಕಬೇಕಾಗಿ ಬೇಡ್ಕೊಳ್ತೇನಪ್ಪ. ನೀನ್ ಜೊತೆಗಾರನಾಗಿ ನಡೆಸಬೇಕಾಗಿ ಬೇಡ್ಕೊಳ್ತೇನೆ ರಾಜ. ನೀನೇ ಜೊತೆಗಾರನಾಗಿ ನಡೆಸಬೇಕಾಗಿ ಬೇಡ್ಕೊಳ್ತೇನೆ ರಾಜ ಏಸಯ್ಯ. ನಿನಗೆ ಸ್ತೋತ್ರ. ನನ್ನ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಪ್ರಭು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯಾದ ದೇವರೇ. ಆಮೇನ್, ಆಮೇನ್, ಆಮೇನ್.